ಈ ಪಹಾಡಿಗೆ ಹೋಗ್ಬೇಕು ನಾವೀಗ. ಇದು ಪಹಾಡಿ ಅಂದ್ರೆ ಗುಡ್ಡ, ಮಣ್ಣಿನ ಗುಡ್ಡ. ಇಲ್ಲೆಲ್ಲ ಒಂಟಿ ಗಿಂಟಿ ಅದಾವ. ಒಂಟಿನೂ ಬೇಕಂದ್ರೆ ಒಂಟಿ ಮೇಲೂ ಹೋಗ್ಬೋದಂತ. ಸೊ ಇದು ಒಂಟಿಗಳು ಇಲ್ಲಿ ಕಾಣ್ತಾ ಇದ್ದಾವೆ. ಇವರು ಮ್ಯೂಸಿಕ್ ಗ್ಯೂಸಿಕ್ ಎಲ್ಲ ಹಾಕ್ಯಾರ ಇವರು, ಬೇಕಂದ್ರೆ ಕೇಳ್ತಾರ. ಇವೆಲ್ಲ ಒಂಟಿಗಳು ನೋಡ್ರಿ. ಇದು ಕುದುರೆ, ಇದು ಚಲೋ, ಇದು ಕುದುರೆ. ಈಗ ನಾವು ಸುಂದಮಾತ ಈ ರೀತಿ ಅಂದ್ರೆ ಮಣ್ಣಿನ ಪಹಾಡ್ನ್ಯಾಗ ಬಂದೀವಿ. ಕಾಲು ಬರೋದ್ರಾಗ ನಮ್ಮ ಹಾಲತ್ ಖರಾಬ್ ಆಗೋಗ್ಬಿಟ್ಟೈತಿ. ನಮ್ಮ ಮುಖ ನೋಡಿದ್ರೆ ಗೊತ್ತಾಕೈತಿ ನಿಮ್ಗೆ ಏನಾಗೈತೆ ಅಂತೇಳಿ. ಒಂದು ಕಡೆ ಇದು ಪೂರಾ ಗುಡ್ಡಗಾಡು ಪ್ರದೇಶದ ಮಧ್ಯೆ ಇರೋದು ಇದು. ಮತ್ತು ಇದ್ರ ಕೆಳಗೂ ಗುಡ್ಡ ಐತಿ. ಆ ಗುಡ್ಡದ ಮೇಲೆ ಹತ್ತಿ ನಾವೇನು ರೋಪ್ ಒಳಗೆ ಬಂದ್ವಲ್ಲ, ಆ ರೋಪಿಂದ ಮೇಲೆ ಬಂದಿದ್ದು ನಾವೀಗ. ಅದಂದ್ರೆ ಅದನ್ನ ಕೆಳಗೆ ಒಂದು ಗುಡ್ಡ ಐತಿ. ಸೊ ಗುಡ್ಡದ ನಂತರ ಮೇಲೆ ಬಂದು ಮತ್ತೆ ಈ ಗುಡ್ಡದೊಳಗೆ ಈ ಮಣ್ಣಿನ ಗುಡ್ಡ ಇಲ್ಲಿ ಕಾಣತ್ತೀವಿ. ಈ ಮಣ್ಣಿನ ಗುಡ್ಡದ ಈ ಕಡೆ ನೋಡಿದ್ರೆ ನೀವು ವಿಚಿತ್ರ ಏನಂದ್ರೆ, ಇದೇನಂದ್ರೆ ಈ ಮಣ್ಣಿನ ಗುಡ್ಡ ಇಲ್ಲಿ ಕಾಣಕತ್ತೈತಿ. ಇಲ್ಲಿ ಸಂಪೂರ್ಣವಾಗಿ ಹರ ಬರ ಈ ಗುಡ್ಡ ಕಾಣಕತ್ತೈತಿ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಅಲ್ಲಿ ಬರೀ ಮಣ್ಣಿನ ಗುಡ್ಡ ಇದ್ರೆ ಇಲ್ಲಿ ಗಿಡಗಳಿಂದ ತುಂಬೈತಿ. ಇದು ಪೂರ್ತಿಯಾಗಿ ಸುಂದಾಮಾತ ಅಂತ ಹೇಳಕತ್ತೈತಿ. ಇದು ಗುಡ್ಡಗಳಿಂದ ಕೂಡಿದ್ದು ಎಲ್ಲ ಟೋಟಲ್ ಗುಡ್ಡ ಗುಡ್ಡ ಗುಡ್ಡ, ನಾಲ್ಕು ಕಡೆ ಗುಡ್ಡ. ಈ ನಾಲ್ಕು ಕಡೆ ಗುಡ್ಡದೊಳಗೆ ಸ್ವಲ್ಪ ಈ ಟೆಂಟ್ಗಳನ್ನ ಹಾಕಂದಾರ. ಈ ಟೆಂಟ್ಗಳು ಹಾಕೊಂಡು ಇಲ್ಲಿ ಏನಾದ್ರು ಸ್ವಲ್ಪ ತಿನ್ನಾಕ ಕುಡಿಯಾಕ ಅದೆಲ್ಲ ಮಾಡ್ತಾರೆ. ಆಮೇಲೆ ಇಲ್ಲೆಲ್ಲ ಡ್ರೆಸ್ಗಳನ್ನ ಇಡ್ತಾರೆ. ಇಲ್ಲಿ ಒಂಟಿ ಐತಿ. ಈ ಕಡೆ ನೋಡಿದ್ರೆ ಇಲ್ಲಿ ಒಂಟಿ ಅದಾವ. ಈ ಒಂಟಿ ಮೇಲೆ ಕುಣಿಸ್ಕೊಂಡು ಕರ್ಕೊಂಡು ಹೋಗ್ತಾರ, ಕೆಳಗೆ ಇಳಿಸ್ತಾರ. ಹಂಗೆ ನಾವು ಮುಂದೆ ಹೋದಂಗೆಲ್ಲ ಇಲ್ಲಿ ಒಂಟಿ ನೀವು ಬೇಕಂದ್ರೆ ಈ ಒಂಟಿ ಮೇಲೆ ಹೋಗ್ಬೋದು, ಕೆಳಗೆ ಇಳಿಬೋದು. ಹಂಗೆ ಇರಲಿ. ಸೊ ಈ ಒಂಟಿ ನೋಡಕತ್ತಿರಲ್ಲ, ಇದು ದುಡ್ಡು ಕೊಟ್ರೆ ಕೆಳಗೆ ಕರ್ಕೊಂಡು ಹೋಗ್ತಾರ, ಕೆಳಗಿಂದ ಮೇಲೆ ಕರ್ಕೊಂಡ್ ಬರ್ತಾರೆ. ಈ ಕಾಯಿ ತೋರ್ಸು, ಈ ಕಾಯಿ ಇಷ್ಟು ಕೆಳಗೆ ಐತಿ ಇಲ್ಲಿ. ಈ ಕಡೆ ಇಲ್ಲೆಲ್ಲ ನೀರು ಹರಿತೈತಿ ಹಿಂಗೆ ಮಳೆಗಾಲ ಬಂದಾಗ. ಸೊ ಅಲ್ಲಿ ಪೂರ ಸಂಪೂರ್ಣವಾಗಿ ಹರಬರ ಇಲ್ಲಿ ಇರ್ತೈತಿ. ಇದು ಮಣ್ಣಿನ ಗಿಡ. ಸೊ ಮಣ್ಣು ಇರೋದಕ್ಕೆ ಕಾರಣ ಹಿಂಗ ಮ್ಯಾಲ ಹೋದಂಗೆಲ್ಲ ಇಲ್ಲಿ ಕೊನೆಗೆ ಹೇಳೋದಂದ್ರೆ ಇಲ್ಲಿ ಸಂಪೂರ್ಣ ಎತ್ತರವಾದ ಪ್ರದೇಶ, ಸಂಪೂರ್ಣವಾದ ಎತ್ತರ ಪ್ರದೇಶ. ಈ ಏರಿಯಾದ ಮಣ್ಣಿಂದ ಅಂದರೆ ಈ ಮಣ್ಣಿನಕ್ಕಿಂತ ಈ ಪೂರ್ತಿ ಎತ್ತರವಾದ ಪ್ರದೇಶ. ಒಂದ್ಸರಿ ಈ ಕಡೆ ಈ ಕಡೆ ಫುಲ್ ಈಗ ನೋಡಕತ್ತೀರಿ, ಈ ಎತ್ತರವಾದ ಪ್ರದೇಶದ ಮೇಲೆ ನಾವು ಅದೀವಿ. ಸೊ ಹಿಂಗೆ ಮುಂದೆ ಹೋಗ್ಕಂತ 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 ರೌಂಡ್ ಮಾಡ್ಕೊಂತ ಹೋದ್ರೆ ಅಲ್ಲಿ ದೂರದಾಗ ಕಾಣಕತ್ತಿದ್ದ ಸಿಟಿ ಅದು. ಆ ಸಿಟಿ ಕಾಣುತ್ತೆ. ಸಿಟಿ ಆ ಕಡೆ ಎಲ್ಲ ದೊಡ್ಡ ಸಿಟಿ ಐತಿ. ಸೊ ನಾವು ಆ ಸಿಟಿಯನ್ನು ದಾಟೆ ಬಂದೀವಿ ಈಗ. ಇದು ಈ ನಾಲ್ಕು ಗುಡ್ಡಗಳ ಮಧ್ಯೆ ಇದು ಮಣ್ಣಿನ ಗುಡ್ಡ ಇದೆ. ಇಲ್ಲಿ ವಿಶೇಷತೆ ಇದೆ ಏನಂದ್ರೆ ಈ ನಾಲ್ಕು ಕಡೆ ಕಲ್ಲಿನ ಗುಡ್ಡಗಳದಾವ. ಕಲ್ಲಿನ ಗುಡ್ಡಗಳ ಮಧ್ಯೆ ಇದೊಂದು ಮಣ್ಣಿನ ಗುಡ್ಡ. ಮಣ್ಣಿನ ಗುಡ್ಡ ಇದ್ದ ಕಾರಣ ಇದಕ್ಕೆ ಎಸ್ಪೆಷಲಿ ಸುಂದಾಮಾತ ಅಂತ ಕರೀತಾರೆ. Thank you so much. ನಾವೆಲ್ಲ ಓಡಾಡ್ರ ಈಗ ಒಂದೇ ಇದು ಏನೈತಿ ಇವಾಗ ಫುಲ್ ಈ ಗುಡ್ಡದ ಕೆಳಗಿಂದ ಹಿಂಗೆ ಓಡ್ ಹೊಂಟಾರ ಇವ್ರು. ಇವ್ರು ರೋಡ್ ಹೋಗಿ ಅನ್ನಕತ್ತಾರ, ನಾ ಬ್ಯಾಡ್ ಬ್ಯಾಡ್ ಅನ್ನಕತ್ತೀನಿ. ಇವ್ರು ರೋಡ್ ಹೋಗಿ ಅನ್ನಕತ್ತಾರ, ಅದ್ರ ಮಣ್ಣೆಲ್ಲ ಫುಲ್ ಬರಕತ್ತೈತಿ. ವೇಸಿ ನೋಡುವಾಗ ಏನಾಗತ್ತೈತೆ, ಯಾರು ಮೊದ್ಲು ಹೋಕ್ಕಾರ ಯಾರು ಹಿಂದೆ ಬರ್ತಾರ. ನಾನಂತೂ ಹಿಂದೆ ಅದೀನಿ, ವಿಡಿಯೋ ಮಾಡಾಕತ್ತೀನಿ, ನನಗೆ ಗೊತ್ತಿಲ್ಲ. ಬಟ್ ಎಂಜಾಯ್ ಮಾಡಾಕತ್ತಾರ ಇವ್ರು, ಭಾಳ ಖುಷಿ ಆಗತೈತಿ. ಸಿ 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 ಮಸ್ತ್ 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 ಎಲ್ಲ ಓಡ್ ಹೊಂಟಾರ ಕೆಲವೊಬ್ರು. ನೋಡ್ರಿ ನೋಡ್ರಿ, ಮಣ್ಣಿನ ಗುಡ್ಡದೊಳಗೆ ಭಾಳ ಖುಷಿ ಆಗತೈತಿ. ಏರ್ಸಾಕತ್ತಾರ, ಇಳಿಯಕತ್ತಾರ. ಸೊ ಎಂಜಾಯ್ ಮಾಡಾಕತ್ತೀನಿ. ಹತ್ತಬೇಕಾದ್ರೆ ಭಾಳ ಕಷ್ಟ ಆಗಿತ್ತು. ಈ ಮಣ್ಣಿನ ಗುಡ್ಡ ಹತ್ತಬೇಕಾದ್ರೆ ಭಾಳ ಭಾಳ ಅಂದ್ರೆ ಭಾಳ ಕಷ್ಟ ಆಗಿತ್ತು. ಬಟ್ ಇಳಿಬೇಕಂದ್ರೆ ಅಷ್ಟೇನು ಕಷ್ಟ ಆಗಕತ್ತಿಲ್ಲ, ಆರಾಮಾಗಿ ಹೊಂಟೇವೆ ನಾವೆಲ್ಲ. ಇದೆಲ್ಲ ನೋಡ್ರಿ, ಇದೆಲ್ಲ ಮಣ್ಣಿನ ಸಿ ಈ ಮಣ್ಣಿನ ಯಾವ ರೀತಿ ಜರೀತಾ ಇದೆ ಕಾಲಿಂದ ಕಾಲಿಗೆ. ಸೊ ಹೋಗೋದು ಮಾತ್ರ ಕಷ್ಟ ಅನಿಸ್ತಾ ಇದೆ, ಬಟ್ ಎಂಜಾಯ್ ಮಾಡಿದ್ವಿ. ಒಳ್ಳೆ ಪ್ಲೇಸ್, ಸಂಡೇ ಸ್ಪೆಷಲ್ ಎಂಜಾಯ್ ಮಾಡ್ತಾ ಇದ್ದೀವಿ. ಸೊ ಇವಾಗ ಹೋಗಿ ನೋಡ್ತೀವಿ. ಇಲ್ಲಿ ಮೇಲೆ ಕುಂತ್ಕೊಂಡು ಕಿನ್ನು ಗಿನ್ನು ತಿಂದಿವಿ. ಇವರು ಪಾಪ ಇಲ್ಲೇ ಭಾಳ ಕಷ್ಟ ಆಗ್ತೈತಿ, ಆದರೂ ಏನೂ ಮಾಡೋಕ್ಕಾಗಂಗಿಲ್ಲ, ಎಂಜಾಯ್ ಮಾಡಾಕತ್ತೀವಿ. ಪಾಪ ಅವ್ರು ಒಳ್ಳೆ ಹೊಂಟಾರ, ಮೇಲೆ ಇರೋಕ್ಕಾಗಲ್ಲ ಹತ್ತಕ್ಕೆ. ಸಿ ಇಲ್ಲೆಲ್ಲ ಸಣ್ಣ ಸಣ್ಣ ಟೆಂಟ್ಗಳು ಹಾಕೊಂಡು ಕುಂತಾರೆ ಇಲ್ಲಿ. ಏನಾದ್ರು ಹಣ್ಣುಗಳನ್ನು ಮಾರದಿರ್ತಾರೆ. ಇವಾಗ ಯಾರೂ ಇಲ್ಲ. ಇವು ನಮ್ಮ ಶೇಖರ್, ಇವರೆಲ್ಲ ಫೋಟೋಗ್ರಫಿ ಮಾಡ್ಕೊಳಕತ್ತಾರ. ಹಲೋ ಶೇಖರ್, ಹಾಯ್. ಮೇಲೆ ಹೋಗಕ್ಕಾಗತ್ತಿಲಿಕ್ಕಿ. ಹಲೋ. ಭಾಳ ಕಷ್ಟ ಆಗತ್ತೈತೆ ಮೇಲೆ ಹೋಗಕ್ಕೆ. ಸೊ ಎಂಜಾಯ್ the moments. ಜೀವನದೊಳಗೆ ಯಾವಾಗಾದ್ರೂ ನಿಮ್ಗೆ ಟೈಮ್ ಸಿಕ್ಕರೆ ರಾಜಸ್ಥಾನದೊಳಗೆ ಇದು ಸುಂದಾ ಮಾತಾ ಅಂತೇಳಿ. ಸೊ ನಿಮಗೆ ಪಾಲನ್ಪುರದಿಂದ ಒಂದು 60 ಕಿಲೋಮೀಟ್ರ್ ಆಗುತ್ತೆ, ಮೌಂಟ್ ಆಬುದಿಂದ ನಿಮಗೆ ಒಂದು 110 ಕಿಲೋಮೀಟ್ರ್ ಆಗುತ್ತೆ ಹೆಚ್ಚು ಕಡಿಮೆ. ಸೊ ನೀವು ಬರಬೇಕಾದ್ರೆ ಬನ್ನಿ, ಖುಷಿ ಆಗುತ್ತೆ. ಸೊ ಸೊ ಇದೇ ನಮ್ಮ ಸುಂದಾ ಮಾತಾ. ಎಂಜಾಯ್ ಎಂಜಾಯ್. देखो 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 देखो, भाग रहा है भाग रहा है भाग रहा है भाग रहा है। हाँ, ಎಲ್ಲೋ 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 ಎಲ್ಲೋ, ಇಸ್ಕೋ ಎಸೆ ಪಕಡು. ಇಲ್ಲಿ ನೋಡಿ ಮಕ್ಕಳೆಲ್ಲ ಎಂಜಾಯ್ ಮಾಡಾಕತ್ತಾರೆ. ಸೊ ಕುದುರೆ ಮತ್ತು ಒಂಟಿ ಮೇಲೆ ಇವ್ರನ್ನೆಲ್ಲ ಹಚ್ಕೊಂಡು ಹೊಂಟಾರೆ. ಇಲ್ಲಿ ಗುಡ್ಡಕ್ಕೆ ಹೋಗ್ಬೇಕಂದ್ರೆ ಈ ಒಂಟೆಗಳು ಕುದುರೆಗಳು ಬರ್ತವೆ. ಸೊ ಇದರಿಂದ ಕರ್ಕೊಂಡು ಈ ಮೂಲೆಯಿಂದ ಒಳಗಡೆಯಿಂದ ಕರ್ಕೊಂಡು ಹೋಗ್ತಾರೆ. ಹಿಂಗೆ ಹಚ್ಕೊಂಡು ಹಿಂಗೆ ಕೆಳಗಿಂದ ಹಿಂಗೆ ಇಳಿಸ್ತಾರೆ. ಇಲ್ಲಾಂದ್ರೆ ಹಿಂಗಿಂದ ಹಚ್ಕೊಂಡು ಹೋಗ್ತಾರೆ, ಈ ಕಡೆಯಿಂದ ಹಚ್ಕೊಂಡು ಹೋಗಿ ಆ ಮೂಲೆಯಿಂದ ಹಿಂಗೆ ಇಳಿಸ್ಕೊಂಡು ಇಲ್ಲಿ ಕರ್ಕೊಂಡ್ ಬರ್ತಾರೆ. ಸೊ ನೋಡಿ ಇಲ್ಲಿ ಒಂಟೆಗಳಿವೆ. ಇಲ್ಲಿ ಮಕ್ಕಳು ನೋಡಿ ಎಲ್ಲ ಎಷ್ಟು ಎಂಜಾಯ್ ಮಾಡಾಕತ್ತಾರೆ. ಪ್ರತಿಯೊಬ್ಬರು ಮಕ್ಕಳು ಟೀಚರ್ ಕರ್ಕೊಂಡ್ ಬಂದಾರೆ ಇವರೆಲ್ಲರಿಗೂ. ಪ್ರತಿಯೊಬ್ಬರಿಗೂ ಒಂದು ಸಿ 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 ನೋಡಿ ಖುಷಿ ಆಗ್ಬಿಟ್ಟ ಹುಡುಗ. ನೋಡಿ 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 ನೋಡಿ, ನನ್ನ ಗಂಟ್ಲು ಒಣಗೋಗ್ಬಿಟ್ಟತಿ. ಸೊ ನೀರು ಇಲ್ಲ, ಏನೂ ಇಲ್ಲ ನೋಡ್ರಿ. ಸೊ ಇದನ್ನೇ ಯಾವ ರೀತಿ ಕುದುರೆನ ಶೃಂಗಾರ ಮಾಡ್ಯಾರ ಅಂದ್ರೆ ಒಳ್ಳೆ ಮದುಮಗನ ರೀತಿಯಲ್ಲಿ ಶೃಂಗಾರ ಮಾಡ್ಯಾರ. ಸೊ ಭಾಳ ಖುಷಿ ಆಗತೈತಿ, ಜೈಸಲ್ಮೇರ್ ಥರನೇ ಅನುಭವ ಆಗತೈತಿ. ಎಲ್ಲ ಫ್ರೆಂಡ್ಸ್ ಜೊತೆ ಬಂದಿದ್ದೆ. ಸೊ ಇಲ್ಲಿ ಕೆಲವೊಂದನ್ನ ನೋಡಿ, ಒಂಟೆನ ಎಷ್ಟು ಚಂದ ಶೃಂಗಾರ ಮಾಡಿ ಈ ಒಂಟೆ ಮೇಲೆ ಇಲ್ಲಿ ಇದು ಒಂಟೆ ಮುಖ. ಸೊ ಇಲ್ಲಿ ಎಲ್ಲ ಕುಂದರ್ಸ್ಕೊಂತಾರೆ ಆ್ಯಕ್ಚುಲಿ, ಇಲ್ಲಿ ಕುಂದರ್ಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಇವೆಲ್ಲ ಒಂಟೆಗಳು ಒಂಟೆಗಳು ಒಂಟೆಗಳು. ಸೊ ಎಲ್ಲ ಸ್ಕೂಲ್ ಮಕ್ಕಳು ಕೂಡ ಇಲ್ಲಿ ಬಂದಿದ್ದಾರೆ. ಆ್ಯಕ್ಚುಲಿ ಸ್ಕೂಲ್ ಮಕ್ಕಳಿಗೋಸ್ಕರನೇ ಇವರ ಟೀಚರ್ ಕರ್ಕೊಂಡ್ಬಂದಾರೆ. ಸೊ ಇವರೆಲ್ಲರೂ ಆ್ಯಕ್ಚುಲಿ ಇವ್ರಿಗೆ ಯಾರು ಕನ್ನಡ ಬರಂಗಿಲ್ಲ. ಆ್ಯಕ್ಚುಲಿ ಕನ್ನಡ ಬಂದಿದ್ದಾರೆ ನಾನು ಮಾತಾಡ್ತಿದ್ದೆ, ಇವರ ಅನುಭವ ಕೇಳ್ತಿದ್ದೆ. ಇವರೆಲ್ಲ ಇಲ್ಲಿ ತಮ್ಮ ತಮ್ಮ ಕುದುರೆಗಳನ್ನ ಇಟ್ಟಿದ್ದಾರೆ ಇಲ್ಲಿ. ಸೊ ಈ ಕುದುರೆಗಳು ಪಾಪ ಇವ್ರಿಗೋಸ್ಕರ ಗಿರಾಕಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾವೆ ಕುದುರೆಗಳು, ಒಂಟಿಗಳು. ಸೊ ನೋಡಿ, ಸೊ ಬ್ಯೂಟಿಫುಲ್ ಸೀನ್ ಇದೆಲ್ಲ ಭಾಳ ಚೆನ್ನಾಗೈತಿ ನೋಡ್ಕೊಂತ ಕುಂತ. ಇಲ್ಲ ಸಣ್ಣ ಹೋಟೆಲ್ಗಳದಾವ ಇಲ್ಲಿ, ಚಾಗಿ ಸಿಗ್ತೈತಿ. ಇದು ಡಿಜೆ ಒಳಗೆ ಹಾಕಿ, ಡಿಜೆ ಒಳಗೆ ಇದ್ರೊಳಗೆ ಡಿಜೆ ಐತೆ. ಸೊ ಇದ್ರೊಳಗೆ ಮ್ಯೂಸಿಕ್ಕು ಕೂಡ ಕೇಳಿ ಬರ್ತೈತಿ. ಸೊ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ನಾವು ಬಂದಿದ್ದು ಇದೇ ಒಂದು ಮಣ್ಣಿನ ಪಹಾಡಿಗೋಸ್ಕರ. ನಾವೀಗ ಎಂಜಾಯ್ ಮಾಡಕತ್ತೀವಿ ಮಣ್ಣಿನ ಪಹಾಡಿನ. So thank you so much Sunda Mata. So ಮತ್ತೆ ಯಾವಾಗಾದರೂ ಟೈಮ್ ಸಿಕ್ಕರೆ ಈ ಸುಂದಾ ಮಾತಕ್ಕೆ ಬರ್ತೇವೆ. ನನ್ನ ಫ್ರೆಂಡ್ಸ್ ಎಲ್ಲ ಅಲ್ಲಿ ಕುಂತಾರೆ, ಅವರೆಲ್ಲ ಈಗ ಹೊಟ್ಟೆ ಹಸಿವಾಗೈತೆ ಅಂತ ಕಾಣುತ್ತೆ. ಮೋಸ್ಟ್ಲಿ ಎಲ್ಲರೂ ಹೋಗಿ ಅಲ್ಲಿ ಕೂತ್ಬಿಟ್ಟಾರೆ ಈಗ. So thank you so much, thank you, bye bye. ಇದು ನನ್ನ ಪರಿಚಯ. ಓಡಾಡ್ಗಿರಿ ಮಾಡೋದು ನೋಡ್ರಿ, ಹೆಂಗ್ ಹೆಂಗ್ ಎಲ್ಲಿಂದ ಎಲ್ಲಿ ಓಡ್ತಾರ, ಓಡಾಕತ್ತಾರ ನೋಡ್ಗ. ಸುಮ್ಮನೆ ಮೆಲ್ಲಗೆ ನಡ್ಕೊಂಡು ಹೋದ್ರೆ ಆಗೋತ್ತೆ. ದಾರಿ ಐತೆ ಅಲ್ಲಿ, ಅಲ್ಲಿ ದಾರಿ ಐತಿ. ಆ ದಾರಿ ಬಿಟ್ಟು ಇಲ್ಲಿ ಏನ್ ನಿಂತೈತಿ, ನೀರ್ ಹರಿಯೋ ಜಾಗದೊಳಗೆ ಅಂತ ಹೊಂಟಾರ. ಅಲ್ಲಿ ಎಗರಕತ್ತಾರ ಮೇಲೆ.
ಇದಕ್ಕೆ ಹೇಳೋದು ಮಕ್ಕಳು ಅಂದ್ರೆ ಓಡಾಡ್ರ ಅಂತ ಹೇಳಿ. ಇವರಿಗೆ ಟೀಚರ್ ಅದರಿಂದ ಆದ್ರೆ ಹೇಳಂಗಿಲ್ಲ, ಕೇಳಂಗಿಲ್ಲ ಅವರು. ಪಾಪ ಇವ್ರು ಹೇಳಿದ್ರು ಇವ್ರು ಕೇಳಂಗಿಲ್ಲ. ಹೆಂಗೆ ಎಗರ್ಕಂತ ಹೊಂಟಾರ ನೋಡೋರು ಎಲ್ಲರೂ. ಏನು ಹೇಳ್ಬೇಕ್ರಿ ಇವ್ರಿಗೆ? ಅದಕ್ಕೆ children life is golden life ಅಂತ ಹೇಳ್ತಾರಲ್ಲ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಓದು, ಬರೀ, ಎಂಜಾಯ್ ಮಾಡು, ಇದೇ ಖುಷಿ. ಅಲ್ಲಿ ಕುದುರೆಗಳದಾವ, ಆ ಕುದುರೆ ಜೊತೆಗೆ ಮತ್ತೆ ಒಂಟಿನೇ ಐತಿ, ಶೃಂಗಾರ ಮಾಡಿಟ್ಟಾರ ಅದಕ್ಕೆ. ಇದೆಲ್ಲ ಫುಲ್ ಮಂದಿರ, ಮಂದಿರದ ಜೊತೆಗೆ ಇವೆಲ್ಲ ಅದು ಮಂದಿರದ ಟ್ರಸ್ಟ್ ಜೊತೆಗೆ ಇಲ್ಲೆಲ್ಲ ಇಲ್ಲಿ ಪೈಪ್ ನೀರು ಹೋಗೋದಕ್ಕೆ ಇದೆಲ್ಲ ವ್ಯವಸ್ಥೆ. ನೀರು ಮರಳುಗಾಡು ಆದ್ರೂ ಕೂಡ ಎಲ್ಲ ರೀತಿಯ ವ್ಯವಸ್ಥೆ ಮಾಡ್ಯಾರ. ಎಲ್ಲ ಟೀಚರ್ಸ್ ಅನಿಸುತ್ತೆ ಮೋಸ್ಟ್ಲಿ, ಎಲ್ಲ ಟೀಚರ್ಸ್ಗಳು ಅವರು ಕೂಡ ಮಕ್ಕಳ ದಾರಿ ಒಳಗೆ ಹೊಂಟಾರ ಪಾಪ. ಎಲ್ಲ ಟ್ರಿಪ್ಗೆ ಕರ್ಕೊಂಬಂದಾರ ಅಂತ ಕಾಣುತ್ತೆ ಮೋಸ್ಟ್ಲಿ ಮಕ್ಕಳನ್ನ. ನಮ್ಮ ಅಕ್ಕೋರಿಗೆ ಹೇಳಕ್ ಆಗಕತ್ತಿಲ್ಲ ಪಾಪ, ಕಷ್ಟಪಟ್ಟು ಹೇಳಿದ್ರೆ. ಎಲ್ಲ ಮಕ್ಕಳು ಸುಂದ ಮಾತ್ರ ನೋಡೋಕೆ ಬಂದಾರ ಅಂತ ಕಾಣುತ್ತೆ. ಸೊ ಎಂಜಾಯ್ ಮಾಡಿ ರಿಟರ್ನ್ ಹೊಂಟಾರ ನಮ್ಮಂಗೆ ಇದೆ. Thank you so much. ಈ ದಿನ ಭಾಳ ಎಂಜಾಯ್ ಮಾಡಿದ್ವಿ. ಸೊ ಮತ್ತೊಂದು ಬ್ಲಾಗ್ ಒಳಗೆ ಸಿಗ್ತೀನಿ. ಬಾಯ್.